ಹೈದರಾಬಾದ್ ಕರ್ನಾಟಕದ ಗಾಂಧಿ, ಕುರುಬ ಸಮುದಾಯದ ಅತ್ಯಮೂಲ್ಯ ರತ್ನ ಅಂತಲೇ ಕರೆಸಿಕೊಂಡ ಕೋಲೂರು ಮಲ್ಲಪ್ಪನವರ ಸ್ಮಾರಕ ನಿರ್ಮಿಸಿ ರಾಜ್ಯದ ಜನರ ಕೈಯಲ್ಲಿ ಶಹಬಾಷ್ ಎನಿಸಿಕೊಂಡಿದ್ದಾರೆ.
ನಮ್ಮ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಭಾರತ ದೇಶದ ಮೊಟ್ಟ ಮೊದಲನೆಯ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರಂತ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಿಂದ ಹೈದರಾಬಾದ್ ಪ್ರಾಂತ್ಯದ ಗಾಂಧಿ ಅಂತ ಅನಿಸ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಆಳ್ವಿಕೆ ಮಾಡಿದ ಶ್ರೀ ದೇವರಾಜ್ ಅರಸ್ ಮತ್ತು ಈ ದೇಶದ ಮಾಜಿ ಪ್ರಧಾನಿಗಳಾದ ಪಿ ವಿ ನರಸಿಂಹರಾವರಂತಹ ರಾಜಕೀಯ ದಿಗ್ಗಜರಿಂದ ದಕ್ಷಿಣ ಭಾರತದ ರಾಜಕೀಯ ಭೀಷ್ಮ ಎಂದು ಕರೆಸಿಕೊಂಡ ಇಂದಿನ ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆಯಲ್ಲಿ ಜನಿಸಿದ ಒಬ್ಬ ಶ್ರೇಷ್ಠ ವ್ಯಕ್ತಿ, ಸ್ವಾತಂತ್ರ್ಯ ಸೇನಾನಿ ಶ್ರೀಯುತ ಕೋಲೂರು ಮಲ್ಲಪ್ಪನವರ ಬದುಕೆ ಒಂದು ಅದ್ಭುತ ಸಾಧನೆ.
Koluru mallappa ಅವರು ಹಿರಿಯ ಕಾಂಗ್ರೆಸ್ ಮುಖಂಡರು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು. ಸ್ವಾತಂತ್ರ್ಯದ ಹೋರಾಟದಲ್ಲಿ ಅವರು ತನ್ನ ಇಡೀ ಕುಟುಂಬವನ್ನು ಕಳ್ಕೊಂಡು ಅವರು ಜೈಲಿನಲ್ಲಿದ್ದಲ್ಲೇ ಅವರ ಮನೆಯವರು ತೀರ್ಕೊಂಡಿದ್ದರು. ಆದರೆ ಅವರು ಬೇಲ್ ಮೇಲೆ ಹೊರಗಡೆ ಬಂದು ಅವರಿಗೆ ಅಂದರೆ ಅಂತ್ಯ ಸಂಸ್ಕಾರ ಮಾಡೋಕ್ಕೂ ಆಗಲಿಲ್ಲ. ಅಷ್ಟು ಕಠೋರವಾದಂಥ ಶಿಕ್ಷೆ ಸಹಿಸಿಕೊಂಡು ದೇಶದ ಸ್ವಾತಂತ್ರ್ಯಕ್ಕಾಗಿ ಅವರು ಹೋರಾಟ ಮಾಡಿದರು.
ಸ್ವಾತಂತ್ರ್ಯಕ್ಕೋಸ್ಕರದ ದಕ್ಷಿಣ ಭಾರತದಲ್ಲಿ ಬಹಳ ದೊಡ್ಡ ಹೆಸರನ್ನು ಪಡೆದಂತಹ ರಾಜಕಾರಣಿ. ಏನು ಗಾಂಧಿ ಕುಟುಂಬಕ್ಕೆ ಅತ್ಯಂತ ಆತ್ಮೀಯರಾಗಿ, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ, ಕೇವಲ ಬ್ರಿಟಿಷರಿಗಷ್ಟೇ ಅಲ್ಲ ನಿಜಾಮರಿಗೂ ಸಹಿತನ ಸಿಂಹ ಸ್ವಪ್ನವಾಗಿದ್ದಂಥವ್ರು. ಇವತ್ತು ಹೈದರಾಬಾದ್ ಕರ್ನಾಟಕ ವಿಮೋಚನೆಯನ್ನು ಪಡೆದೈತೆ ಅಂತಂದರೆ ಪಾಕಿಸ್ತಾನವಾಗಬೇಕಾಗಿದ್ದಂತಹ ಹೈದರಾಬಾದ್ ಇವತ್ತು ವಿಮೋಚನೆಯನ್ನು ಭಾರತದ ಸ್ವಾತಂತ್ರ್ಯ ನಂತರ ಒಂದು ವರ್ಷ ತಡವಾಗಿ ಸಿಕ್ಕೈತೆ ಅಂದರೆ ಅದಕ್ಕೆ ಕಾರಣ ಏನು ಕೋಳೂರು ಮಲ್ಲಪ್ಪನವರು.
ಕಾಂಗ್ರೆಸ್ ಪಕ್ಷ ಕಟ್ಟೋದ್ರಲ್ಲಿ, ಬೆಳೆಸೋದ್ರಲ್ಲಿ ಮತ್ತು ಅನೇಕ ಹಿಂದುಳಿದ ಸಮಾಜದ ಜನರಿಗೆ ಗುರುತಿಸಿ ಅವರಿಗೆ ಟಿಕೆಟ್ ಕೊಡಿಸ್ತಕ್ಕಂಥದ್ದು ಆ ಕೆಲಸನ ಮಾಡಿದ್ರು. ಅವ್ರು ಇಚ್ಛೆ ಪಟ್ಟಿದ್ರೆ ರಾಜ್ಯದಲ್ಲೂ ಕೂಡ ಅವರು ಮುಖ್ಯಮಂತ್ರಿ ಕೂಡ ಆಗ್ಬೋದಾಗಿತ್ತು. ಸಿಕ್ಸ್ಟಿ ನೈನ್ ಕಾಂಗ್ರೆಸ್ ಸ್ಪ್ಲಿಟ್ ಏನಾಯಿತು, ಆವಾಗ ಅವ್ರ ಜೊತೆಯಲ್ಲಿ ಸಂಪರ್ಕ ನನಗೆ ಬಂತು. ಮನೆಯವರೆಗೆ ಬಂದಂಥ ಅನೇಕ ಅಧಿಕಾರನು ತಿರಸ್ಕಾರ ಮಾಡಿದ್ರು. ಹದಿನೇಳು ಸೀಟ್ ಕುರು ಸಮಾಜಕ್ಕೆ ಕೊಟ್ಟರೆ ಹದಿನಾರು ಸೀಟ್ ಅದರಲ್ಲಿ ಗೆದ್ದಿದ್ರು.
ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇಂದಿರಾ ಗಾಂಧಿ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಆರ್ ಕರ್ನಾಟಕದಲ್ಲಿ ಜಯಭೇರಿ ಬಾರಿಸುತ್ತೆ. ಹಾಗೂ ಅಂದಿನ ಪ್ರಧಾನಮಂತ್ರಿಯಾದ ಇಂದಿರಾ ಗಾಂಧಿಯವರು ಮಲ್ಲಪ್ಪನವರನ್ನ ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಆಗಿ ಎಂದು ಕೇಳಿಕೊಳ್ತಾರೆ. ಆದರೆ ಮಲ್ಲಪ್ಪನವರು ಅವಿದ್ಯಾವಂತನಾದ ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಕರ್ನಾಟಕದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಆದಿವಾಸಿ ಜನಾಂಗಗಳ ಅಭಿವೃದ್ಧಿಗೆ ಯೋಜನೆಗಳನ್ನ ರೂಪಿಸುವುದು ಕಷ್ಟ. ಅದರಿಂದ ವಿದ್ಯಾವಂತರು ಚಾಣಾಕ್ಷರು ಆದ ಯುವಕ ಡಿ ದೇವರಾಜ್ ಅರಸ್ ಮುಖ್ಯಮಂತ್ರಿಯಾಗುವುದು ಸೂಕ್ತ ಎಂದು ಸೂಚಿಸಿ ಅರಸನ್ನ ಮುಖ್ಯಮಂತ್ರಿ ಮಾಡಿ ತ್ಯಾಗ ಪುರುಷರಾಗ್ತಾರೆ.
ಸೊ ಆಗ ಇಂದಿರಾ ಗಾಂಧಿ ಅವರು ಹೇಳಿದರು, ಮಲ್ಲಪ್ಪಾಜಿ ಕರ್ನಾಟಕದ ಕಂಪ್ಲೀಟ್ ಜವಾಬ್ದಾರಿ ನೀವು ತಗೊಳ್ಬೇಕು, you will be the next chief minister of Karnataka. So ಇವ್ರೇನಂತಂದರೆ ಸರಿ ಅಂತ ಹೇಳಿದ್ರು. ಆದರೆ ಒಂದು ಮಾತು, ನಾನೇನಂದರೆ ಮುಂಚೂಣಿನಲ್ಲಿ ಬೇಡಮ್ಮ, ನನಗೆ ದೇವರಾಜ ಅರಸ್ ಅಂತಿದ್ದಾನೆ, ತುಂಬ ಧೈರ್ಯಸ್ಥ ಮನುಷ್ಯ ಇದ್ದಾನೆ, ಚಲೋ ಮನುಷ್ಯ ಇದ್ದಾನೆ, ಅವನಿಗೆ ನಾವು ಸ್ವಲ್ಪ ಸಪೋರ್ಟ್ ಮಾಡೋಣ, ಒಂದು ಒಳ್ಳೆ ಕೆಲಸಗಳಾಗ್ತವೆ ಅವನ ಮೂಲಕ ಅನ್ನಂಥದ್ದು ನನಗೆ ವಿಶ್ವಾಸ ಇದೆ ಅಂತೇಳಿ.
ಹಿಂದುಳಿದ ವರ್ಗಗಳ ಸರ್ವತೋಮುಖವಾದಂಥ ಅಭಿವೃದ್ಧಿಗೆ koluru mallappa ಅವರ ಕೊಡುಗೆ ಅತ್ಯಂತ ಗಮನಾರ್ಹವಾದದ್ದು.
ಮಲ್ಲಪ್ಪನವರು ನೆಹರು ಕುಟುಂಬಕ್ಕೆ ಪರಮಾಪ್ತರಾಗಿದ್ರು. ನೆಹರೂರವರು ಮಲ್ಲಪ್ಪನವರನ್ನ ತಮ್ಮ ಸಚಿವ ಸಂಪುಟದಲ್ಲಿ ಮಂತ್ರಿಯಾಗಲು ಕೂಡ ಆಹ್ವಾನ ನೀಡಿರುತ್ತಾರೆ. ನೆಹರು ಮತ್ತು ಮಲ್ಲಪ್ಪನವರು ಒಂದೇ ಟೇಬಲ್ನಲ್ಲಿ ಕುಳಿತು ಊಟ ಮಾಡ್ತಾ ಇದ್ರು. ಆಗ ಸ್ವತಃ ಇಂದಿರಾ ಗಾಂಧಿಯವರು ಊಟ ಬಡಿಸ್ತಾ ಇದ್ರು ಮತ್ತು ಮಲ್ಲಪ್ಪನವರನ್ನ ಅತ್ಯಂತ ಗೌರವಪೂರ್ವಕವಾಗಿ ಕಾಣ್ತಾ ಇದ್ರು. ನೆಹರೂರವರ ನಿಧನದ ನಂತರ ಇಂದಿರಾರವರು ಮಲ್ಲಪ್ಪನವರನ್ನ ಸಾವಿರದ ಒಂಬೈನೂರ ಅರವತ್ತೆಂಟು, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮೂರು ಬಾರಿ ರಾಜ್ಯಸಭೆಯ ಸದಸ್ಯರನ್ನಾಗಿ ನೇಮಕ ಮಾಡುವುದಲ್ಲದೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರನ್ನಾಗಿ ಕೂಡ ಆಯ್ಕೆ ಮಾಡಿಕೊಂಡ್ರು. ಎಐಸಿಸಿ ಜನರಲ್ ಸೆಕ್ರೆಟರಿಯಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ.
ನಾನು ಅವರು ಪಾರ್ಲಿ ಪಾರ್ಲಿಮೆಂಟ್ನಲ್ಲಿ ಜೊತೆಯಲ್ಲಿ ಇದ್ದೆವು. ಅದಕ್ಕೆ ಮುಂಚೆಯೇ ಅವರು ಹೈದರಾಬಾದ್ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಗೊಂಡು ನಮ್ಮೆಲ್ಲರ ಗಮನವನ್ನು ಸೆಳೆದಿದ್ದರು.
ಇಂದಿರಾ ಗಾಂಧಿಯವ್ರ ಜೊತೆಯಲ್ಲಿ ಅವರು ಭಾಳಷ್ಟು ಸಮೀಪದಿಂದ ಕೆಲಸ ಮಾಡಿದವರು. ಯಾಕಂದರೆ ಕಾಂಗ್ರೆಸ್ ಯಾವಾಗ ಸ್ಪ್ಲಿಟ್ ಆಯಿತು, ಸ್ಪ್ಲಿಟ್ ಆದಮೇಲೆ ಈ ವರ್ಕಿಂಗ್ ಕಮಿಟಿಗೆ ಹೆಸರು ಸೂಚನೆ ಮಾಡಾಗ ಇವ್ರ ಹೆಸರೇ ಎಲ್ಲರೂ ಸೂಚನೆ ಮಾಡಿದ್ರು. Election committee, parliamentary board, the Congress ಪಾರ್ಟಿಯಲ್ಲಿ ಹೈಯೆಸ್ಟ್ ಸ್ಥಾನಗಳೇನಿರ್ತವೆ ಅವೆಲ್ಲ ಕೂಡ ಅವರು ಅಲಂಕರಿಸಿದರು. ಇಂದಿರಾ ಗಾಂಧಿಯವರು ಯಾವಾಗಲೂ ಕೂಡ ಅವ್ರಿಗೆ ಮಲ್ಲಪ್ಪಾಜಿ ಮಲ್ಲಪ್ಪಾಜಿ ಉನ್ಕೋ ಪೂಛೋ ಮಲ್ಲಪ್ಪಾಜಿ ಕೋ ಪೂಛೋ ಅಂತೇಳಿ ಸಲಹೆ ಪಡ್ಕೊಳ್ತಿದ್ರು. ನರಸಿಂಹರಾವ್ ಆಗಲಿ ಇಂದಿರಾ ಗಾಂಧಿಯವರಾಗಲಿ ಅವರಿಗೆ ಗ್ರೇಟ್ ರೆಸ್ಪೆಕ್ಟ್ ಕೊಡ್ತಿದ್ರು, ಸಾಕಷ್ಟು ಅವರಿಗೆ ಗೌರವ ಕೊಡ್ತಾಯಿದ್ರು, ಅವ್ರ ಮಾತಿಗೆ ಬೆಲೆ ಇತ್ತು.
ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಂದಿನ ರಾಷ್ಟ್ರಪತಿ ಶಂಕರ್ ದಯಾಳ್ ಶರ್ಮಾರವರೊಂದಿಗೆ ಮಾತನಾಡಿ ಆರ್ಬಿಐನ ಉನ್ನತ ಅಧಿಕಾರಿಗಳಿಗೆ ಸೂಚನೆ ನೀಡಿಸಿ ಇಂದು ಚಲಾವಣೆಯಲ್ಲಿರುವ ಭಾರತದ ಎಲ್ಲಾ ಕರೆನ್ಸಿ ನೋಟುಗಳ ಮೇಲೆ ಮಹಾತ್ಮ ಗಾಂಧಿಯವರ ನಗುವ ಚಿತ್ರವನ್ನ ಮುದ್ರಿಸುವಂತೆ ಮಾಡಿ ಕೊನೆಯವರೆಗೂ ಗಾಂಧಿಯವರ ನೆನಪನ್ನ ಅಜರಾಮರಗೊಳಿಸಿದವರು ಇದೇ ನಮ್ಮ ಕಾಂಗ್ರೆಸ್ ಪಕ್ಷದ ಕೋಲೂರು ಮಲ್ಲಪ್ಪನವರು. ಅಂದಿನ ಕಾಲದಲ್ಲಿ ಕುಷ್ಠರೋಗವು ಒಂದು ಮಹಾಮಾರಿಯಾಗಿ ಜನರನ್ನ ಕಾಡ್ತಾ ಇತ್ತು. ಮಲ್ಲಪ್ಪನವರು ಕುಷ್ಠರೋಗದ ವಿರುದ್ಧದ ಹೋರಾಟವನ್ನ ಧರ್ಮಯುದ್ಧವೆಂದು ಕರೆದು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಜನತಾ ಟ್ರಸ್ಟ್ ಸ್ಥಾಪಿಸಿ ತಾವು ಸಂಪಾದಿಸಿದ ಎಲ್ಲ ಆಸ್ತಿಯನ್ನ ಅದಕ್ಕೆ ಕೊಟ್ಟು ಯಾದಗಿರಿಯಲ್ಲಿ ಕುಷ್ಠರೋಗಿಗಳಿಗೆ ಆಸ್ಪತ್ರೆ ಮತ್ತು ವಸತಿ ಗೃಹಗಳನ್ನು ನಿರ್ಮಿಸಿ ಸಮಾಜದ ನೋವಿಗೆ ಮರುಗಿದ ಪ್ರಾಣ ಮಿತ್ರರಾಗುತ್ತಾರೆ. ವಿಶೇಷವೇನೆಂದರೆ ಅದು ಇಂದಿಗೂ ಕೂಡ ಕುಷ್ಠರೋಗಿಗಳ ಒಳಿತಿಗಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಹಿರಿಯ ಜೀವ ತೊಂಬತ್ತೊಂಬತ್ತು ವರ್ಷಗಳ ತುಂಬು ಜೀವನ ನಡೆಸಿ ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ನಾಲ್ಕರಂದು ಇಹಲೋಕ ತ್ಯಜಿಸಿದರು. ಆಗ ಅವರ ಅಂತ್ಯಕ್ರಿಯೆಗೆ ಆಗಿನ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಧರ್ಮಸಿಂಗ್ ರವರು, ಅಂದಿನ ಉಪಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಮತ್ತು ಅಂದಿನ ಸಚಿವರಾಗಿದ್ದ ಮಲ್ಲಿಕಾರ್ಜುನ ಖರ್ಗೆರವರು ಪಾಲ್ಗೊಂಡು ಸಂತಾಪ ಸೂಚಿಸಿದ್ರು. ಇಂಥ ಶ್ರಮಜೀವಿ ಕೋಲೂರು ಮಲ್ಲಪ್ಪನವರ ಸಮಾಧಿ ಸ್ಥಳ ಮತ್ತು ಸ್ಮಾರಕಗಳು ಅಭಿವೃದ್ಧಿಯಾಗಲಿಲ್ಲ. ಇಲ್ಲಿ ಕಾಂಗ್ರೆಸ್ ಪಕ್ಷ ನೆನೆಯಬೇಕಾದ ಮತ್ತು ಹೆಮ್ಮೆ ಪಡಬೇಕಾದ ವಿಷಯವೇನೆಂದರೆ ಈ ಕರ್ನಾಟಕ ರಾಜ್ಯ ಕಂಡ ಶ್ರೇಷ್ಠ ಮುಖ್ಯಮಂತ್ರಿ, ಅಭಿವೃದ್ಧಿಯ ಹರಿಕಾರ, ಅಹಿಂದ ವರ್ಗದ ಕೀರ್ತಿ ಕಳಸ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನು ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಮಲ್ಲಪ್ಪನವರ ಅಭಿಮಾನಿಗಳು ಮತ್ತು ಅಲ್ಲಿನ ಸ್ಥಳೀಯ ಮುಖಂಡರು ಭೇಟಿ ಮಾಡಿ ಮಲ್ಲಪ್ಪನವರ ಸಮಾಧಿಯನ್ನ ಅಭಿವೃದ್ಧಿಗೊಳಿಸಲು ಕೇಳಿಕೊಳ್ತಾರೆ. ಆಗ ಅಂದಿನ ಮುಖ್ಯಮಂತ್ರಿಯಾಗಿದ್ದ ಶ್ರೀ ಸಿದ್ದರಾಮಯ್ಯನವರು ಸುಮಾರು ಎರಡು ಕೋಟಿ ರೂಪಾಯಿಯಷ್ಟು ಅನುದಾನವನ್ನ ಮಲ್ಲಪ್ಪನವರ ಸಮಾಧಿ ಅಭಿವೃದ್ಧಿಗಾಗಿ ಬಿಡುಗಡೆಗೊಳಿಸ್ತಾರೆ.
ಮುಖ್ಯಮಂತ್ರಿಯಾಗಿರುವಾಗ ಕೋಲೂರು ಮಲ್ಲಪ್ಪನವರ ಸ್ಮಾರಕ ನಿರ್ಮಾಣಕ್ಕೆ ಸರ್ಕಾರದಿಂದ ಎರಡು ಕೋಟಿ ಅನುದಾನವನ್ನು ಕೊಟ್ಟಿದ್ದೆ.
ಸಿದ್ದರಾಮಯ್ಯನವರು ನೀಡಿದ್ದ ಅನುದಾನವಿದ್ದರೂ ನಂತರ ಬಂದ ಸರ್ಕಾರಗಳು ಮತ್ತು ಅಲ್ಲಿನ ಜಿಲ್ಲಾಡಳಿತ ಇದರ ಬಗ್ಗೆ ಯಾವುದೇ ಆಸಕ್ತಿ ತೋರಲಿಲ್ಲ.
ಹೈದರಾಬಾದ್ ಕರ್ನಾಟಕದ ಗಾಂಧಿ ಎಂದು ಖ್ಯಾತರಾಗಿರ್ತಕ್ಕಂಥ ಮಲ್ಲಪ್ಪಾಜಿ ಅವರಿಗೆ, ಮಲ್ಲಪ್ಪಾಜಿ ಅವರಿಗೆ ಅಂತ ಮಹಾನ್ ವ್ಯಕ್ತಿಯವರ ಒಂದು ಸ್ಮಾರಕ ಇಲ್ಲಿಯವರೆಗೆ ನಿರ್ಮಾಣ ಮಾಡದೇ ಇರ್ತಕ್ಕಂಥ ನಾಚಿಕೆಗೆಟ್ಟ ಸರ್ಕಾರಕ್ಕೆ.
ಆದ್ರೆ ಒಬ್ಬ ದಕ್ಷ ಐಎಎಸ್ ಅಧಿಕಾರಿಯ ಪುತ್ರ ಸ್ವಂತ ಹಣದಲ್ಲಿ ಸ್ಮಾರಕ ನಿರ್ಮಿಸಿ ಜಗತ್ತಿಗೆ ಮಲ್ಲಪ್ಪನವರ ಆದರ್ಶವನ್ನ ಸಾರಲು ಮುಂದಾಗಿದ್ದಾರೆ. ಹಾಗಾದ್ರೆ ಯಾರು ಆ ಐಎಎಸ್ ಅಧಿಕಾರಿ? ಭೂಗಳ್ಳರ ಮೈಚಳಿ ಬಿಡಿಸಿದ್ದ ಐಎಎಸ್ ಅಧಿಕಾರಿ ವಿ ಶಂಕರ್.
ನಾವು ಕೇಳಿದ್ದೆವು ಅವಾಗ ಹೈದರಾಬಾದ್ ಕರ್ನಾಟಕ ಇದರಿಂದ ಅವ್ರದ್ದು ಸ್ಮಾರಕಕ್ಕೆ ಸ್ಪೆಷಲ್ ಇದು ಕೊಡಬೇಕು ಅಂತ ಸಿದ್ದರಾಮಯ್ಯ ಅವ್ರಿಗೂ ಬರ್ಕೊಟ್ಟಿತ್ತು ಎಲ್ಲ ಮೆಂಬರ್. ಬಟ್ ಅದನ್ನು ಗೌರ್ಮೆಂಟ್ ಮುತುವರ್ಜಿ ವಹಿಸಿ ಅದನ್ನು ಮಾಡಬೇಕಾಗಿತ್ತು. ಗಟ್ಟಿಯಾಗಿ ಒಂದು ಸ್ಮಾರಕ ನಿಂತರೆ ಜನ ಅದನ್ನು ನೆನೆಸ್ಕೊಳ್ತಾರೆ.
ಅವರ ಸ್ಮಾರಕ ನಿರ್ಮಾಣ ಆಗಿದೆ. ಇದು ಬಹಳ ಸಂತೋಷದ ವಿಚಾರ. ಸ್ಮಾರಕವನ್ನು ನಿಖಿಲ್ ವಿ ಶಂಕರ್ ಎನ್ನುವರು ಮುತುವರ್ಜಿ ವಹಿಸಿ ಈ ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಮೂಲಕ ಮುಂದಿನ ತಲೆಮಾರಿಗೆ ಈ ಸ್ಮಾರಕ ಯುವ ಪೀಳಿಗೆಗೆ ಆದರ್ಶವಾಗಲಿ ಅಂತೇಳಿ ಆಶಿಸ್ತೇನೆ.
ಕಾಂಗ್ರೆಸ್ನ ಆದರ್ಶಗಳನ್ನು ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಮತ್ತು ಅನೇಕ ಹಿರಿಯ ರಾಷ್ಟ್ರೀಯ ರಾಜಕೀಯ ರಾಜಕಾರಣಿಗಳ ಜೊತೆಯಲ್ಲಿ ಒಡನಾಟವನ್ನು ಬೆಳೆಸ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಂಥವ್ರು. ಇವತ್ತು ಅವರ ಸೇವೆ ನಾವೆಲ್ಲ ಸ್ಮರಿಸ್ಕೊಳ್ಬೇಕು, ಅವರ ಜೀವನ ಆದರ್ಶ ಆಗಿರಬೇಕು ಅನ್ನೋ ದೃಷ್ಟಿಯಿಂದ ಒಂದು ಭವ್ಯವಾದಂಥ ಸ್ಮಾರಕವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಅವ್ರಿಗೆ ನಾನು ತುಂಬ ಹೃದಯದಿಂದ ಅಭಿನಂದಿಸ್ತೇನೆ, ಶುಭ ಹಾರೈಸ್ತೇನೆ. ಇಂಥ ಅನೇಕ ಸ್ಮಾರಕಗಳು ನಮ್ಮ ನಾಯಕರುಗಳನ್ನ ನೆನೆಸ್ಕೊಳ್ಳುವಂಥ ಕೆಲಸ ನಮ್ಮ ಕಾರ್ಯಕರ್ತರು ಈ ಜವಾಬ್ದಾರಿಯನ್ನು ವಹಿಸ್ಕೊಳ್ಳಿ ಅಂತ ಹೇಳಿ ನಾನು ಶುಭವನ್ನು ಕೋರ್ತಾ ಇದ್ದೇನೆ.
Koluru mallappa ಸ್ವತಂತ್ರ ಹೋರಾಟಗಾರರು. ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದವರು. ಅವರ ಒಂದು ಪ್ರತಿಮೆಯನ್ನು ಅನಾವರಣ ಮಾಡಿ ಯುವ ಪೀಳಿಗೆಗೆ ಎಲ್ಲೋ ಒಂದು ರೀತಿ ಅವರ ಒಂದು ಹಾದಿಯ ಅವರ ವಿಚಾರವನ್ನು ಎಲ್ಲೋ ಒಂದು ರೀತಿ ಮತ್ತೆ ನೆನಪು ಮಾಡಲಿಕ್ಕೆ ಹೊರಟಂಥ ನಿಖಿಲ್ ವಿ ಶಂಕರ್ ಯುವ ಕಾಂಗ್ರೆಸ್ನ ಪದಾಧಿಕಾರಿ, ನಾನು ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
That is government ಕೈಲಿ ಆಗಲಿಲ್ಲ. ಹೇಳ್ಬೇಕಂದ್ರೆ ದೊಡ್ಡ ದೊಡ್ಡವ್ರ ಕೈಲಿ ಆಗಲಿಲ್ಲ ಅದು. ಬ ರೆಡ್ ಟೇಪ್, ಬ್ಯೂರೋಕ್ರಸಿ, ಫಂಕ್ಷನ್ಸು, ಅಮೌಂಟ್ನ ಸ್ಯಾಂಕ್ಷನ್ ಮಾಡಿ ಸ್ಯಾಂಕ್ಷನ್ ಆಗಿದೆ, ಟೂ ಕ್ರೋರ್ ರುಪೀಸ್ ಸ್ಯಾಂಕ್ಷನ್ ಆಗಿದೆ. ಬಟ್ ಯಾವುದು ನೋಡಿಲ್ಲ, ಇವ್ರು ಮಾಡಿಬಿಟ್ರು. ಇವರು ಯಾರೋ ನಿಖಿಲ್.
ನಿಖಿಲ್ ವಿ ಶಂಕರ್ ಮರೆಯಾಗ್ತಾ ಇರುವಂತಹ ಕರ್ನಾಟಕದ ಅನರ್ಘ್ಯ ರತ್ನವನ್ನು ಏನು ಸ್ಮಾರಕ ನಿರ್ಮಾಣವನ್ನು ಮಾಡೋದ್ರ ಮುಖಾಂತರನ ನಾಡಿನ ಜನತೆಗೆ ಮತ್ತೊಮ್ಮೆ ನೆನಪು ಮಾಡಿಕೊಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಿಖಿಲ್ ವಿ ಶಂಕರ್ ಅವರು ಅಭಿನಂದನಾರ್ಹರು. ಅಂಥ ಯುವ ರಾಜಕಾರಣಿಗಳಿಗೆ ಉತ್ತಮ ಭವಿಷ್ಯ ಸಿಗಲಿ ಅಂತನಾದರೂ ನಾವು ಹಾರೈಸ್ತೀವಿ.